ದಿಂಡ ಎಲ್ಲ ಹಾಕೊಂಡು ಗಾಡಿ ಹುಡ್ಕೊಂಡು ಹೊಲಕ್ಕೆ ಹೊಂಟಿವಿ. ಏನಪ್ಪ ಅಂದ್ರೆ ಹತ್ಯಾಗ ಸ್ವಲ್ಪ ಸದಿ ಭಾಳ ಇದೆ, ಅದ್ರ ಸಲ ಗಾಡಿ ಹೊಡ್ಯಕ್ಕೆ ಹೊಂಟಿವಿ. ಕಾಣ್ತಿರ್ಗ ತಗೋರು ಹೊಂಟಾವ. ನಾವು ಒಂದು ಗುಲಾಬ್ ಜಾಮೂನ್ ತೊಗೊಂಡು ಗುಲಾಬ್ ಜಾಮೂನ್ ತಿನ್ಕೊತ ಹೊಂಟಿವಿ. ಕಿಲೋಗಟ್ಲೆ ಹತ್ತಿ ಬಿಡ್ಸಕ ಎಷ್ಟು ಬೇಗ ಹೊಂಟ್ರ ನೋಡು, ಸ್ನೇಹ ಹೊಂಟ್ರ ಅವರು. ಕಡಿ ನಮ್ಮ ಸೈಡ್ ಹೊಡೆದು ಹೊಂಟ್ರ. ಒಲಿ ಒಲಿ ಅವ್ರು ಹತ್ಯಾರ ಬಿಡಿಸ್ಲಿ ಮೊದಲು. ನಮ್ಮ ಊರುಗಳು ಯಾವ ಎತ್ತಿಗಿಂತ ಕಮ್ಮಿ ಇಲ್ಲ. ಯಾಕಂದ್ರೆ ಹಂಗೆ ಹೆಂಗೋ ಮಾಡಿ ಸೈಡ್ ಹೊಡೆದಿವಿ, ಹೊಂಟಿವಿ. ಮುಂದೆ ನೋಡ್ತೀವಿ, ಹೊಲ್ದಾಗ ದುಡಿದ್ರೆ ಸುಮ್ಮ ಮೈ ಎಲ್ಲ ಇದಾಗ್ತ. ಇಲ್ಲಿ ವಾಕಿಂಗ್ ಮಾಡಕತ್ತಾರ ಅಣ್ಣಗಳು. ಅವ್ರಿಗೆ ಜರ ಮಾತಾಡ್ಕೊಂಡು ಮತ್ತೆ ಬಿಟ್ಟು ಜಾಗ. ಅಂತೂ ಹೊಲಕ್ಕೆ ಬಂದಿವಿ. ಹೊಲ್ದಾಗ ಬಂದು ನೋಡ್ತೀವಿ, ಇನ್ನ ನೀರು ತಟಗರ್ಲಾತ ಇಬ್ಬನಿ ನೀರ. ಗಿಡದಾಗೆಲ್ಲ ನೀರು ಅದಿನ ತಟ್ಟಗರಿಲತ್ತ ಗಿಡದ ನೀರು. ಈಗಿನ ಸೂರ್ಯ ಈಗ ಹೊರಗೆ ಬಿದ್ದಾನ. ಗಳೆ ಹೂಡ್ದಿವೆ, ಗಳೆ ಹೂಡಿ ನೋಡ್ತೀನಿ, ಸಾಲಿ ತಂದು ಹಾಕಿನಿ, ಎದಿನೇ ಹೊಡೆದೆ ನಾ ಸದಿ ನೋಡಿ. ನೋಡ್ರಿ ಎದಿ ಮಟ ಆದ ಕೈಂಗಸ. ಇದ್ರಾಗ ಯಾವ್ದು ಹತ್ತಿ ಹೊಲ, ಯಾವ್ದು ಹತ್ತಿ ಗಿಡ ಮತ್ತು ಅಲ್ಲಿ ಯಾವ್ದು ಕೈಂಗಸ ಅಂದ್ರೆ ಗೊತ್ತಾಗಲ್ಲ. ಏನು ಈ ಥರ ಅದ ಗಳೆ ಹಾಲಾಕತ್ತದ ನೋಡ್ರಿ ಇಲ್ಲಿ. ಟ್ರ್ಯಾಕ್ಟರ್ ಕುಂಟಿ ಹೊಡೆದಂಗಲ್ಲ ಗಳೆ ಕಾಣ್ತಿರ್ಬೇಕಿಲ್ಲ ನಿಮ್ಗೆ. ಈ ಥರ ಗಳೆ ಹಾಲಾಕತ್ತದ, ಈ ಥರ ಕಸ ಅದ, ಸದಿ ನಮೂನೆ ಅದ. ಅದು ಬುಡಕಾಕಿ ಊಟಿ ಪೂರಾ ತಳ ಬಿಟ್ಟು ಹೊಡ್ಯಾಕೈತೀನಿ. ಇದು ಗಳೆ ಹೊಡೆದಕ್ಕೆ ಅದೆಲ್ಲ ಬರಾಗಿತ್ತು. ಸದಿ ಸ್ವಲ್ಪ ಜಾಸ್ತಿ ಜರ್ಲಕತ್ತು. ಹೆಂಗಂದ್ರೆ ಅದು ದಿಂಡಿಗೆ ಭಾಳ ಭಯಂಕರ ಎತ್ತರ ಅಲ್ಲ ಸದಿ, ಆ ಕಡೆ ಈ ಕಡೆ ಜರ್ಲಕತ್ತು. ಅದಕ್ಕೆ ಅಷ್ಟಿಗೆ ಬಿಟ್ಟೆ ಒಂದು ಜರ ಹೊಡೆದ ಗಳೆ. ಹತ್ತಿ ಬಿಡಿಸೋ ಲೇಬರ್ ಬಂದರು. ಲೇಬರ್ ಕೂಡ ಚೀಲ ಅದು ಹಾಕೋತ ಟ್ರ್ಯಾಕ್ಟರ್ದೆಲ್ಲ ಈ ಕಡೆ ತೊಗೊಂಬಂದಿದ್ರು. ಟ್ರ್ಯಾಕ್ಟ್ರಿಗೆಲ್ಲ ಚೀಲ ಹೇರಾಕತ್ತೀವಿ. ಚೀಲ ಗೀಲ ಹೇರಿ ನಾ ಗಾಡಿ ಕೊಳಕ್ಕೆ ಕಟ್ಬೇಕು ನಾವು. ಅವ್ರು ಟ್ರ್ಯಾಕ್ಟರ್ ತೊಗೊಂಬರ್ತಾರೆ ಆರಾಮ. ಅಣ್ಣ ನೀವಂತ ಬರ್ಬೇಕು ನಾವು. ಎಲ್ಲ ಚೀಲ ಏರಾಯ್ತು, ಎಲ್ಲ ಆಯಿತು, ಮನೆಗೆ ಹೊಂಟಿವಿ ಈಗ. ನೋಡಿರಿ, ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನಾಳೆ ಒಂದು ವಿಡಿಯೋ ಬಿಡ್ತೀನಿ ನೆಕ್ಸ್ಟ್, ನೋಡಿ.